ಸರ್, ಏನಾಗಿದೆ, ಒಬ್ಬರು MLC ಹೇಳಿದ್ರೆ ಅಧಿಕಾರಿಗಳು ಚೇಂಜ್ ಆಗಲ್ಲ, ಒಬ್ಬ MLA ಹೇಳಿದ್ರೆ ಚೇಂಜ್ ಆಗಲ್ಲ, ಒಬ್ಬ RTI ಕಾರ್ಯಕರ್ತ ಹೋಗಿ ಒಬ್ಬ ಆಫೀಸರ್ ಮುಂದೆ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೋತಾನೆ. ವ್ಯವಸ್ಥೆ ಹಿಂಗಾಗೈತೆ ಅಂದರೆ ಅವ್ರು ತಪ್ಪು ಕೆಲಸ ಮಾಡ್ತಾವ್ರ ಅಥವಾ ಇವ್ರು ಅಷ್ಟು ಸ್ವತಂತ್ರ ಕೊಟ್ಟಿದ್ದೀರಾ? ಇದು ಮುಖ್ಯಮಂತ್ರಿನ ಎದುರಿಸ್ಬಿಟ್ಟೆ ಯಾರನ್ನ ಎದುರಿಸಿರ್ಬೋದು, ಆದರೆ ಸಾರಾ ಮಹೇಶನ್ ಎದುರ್ಸೋಕ್ಕಾಗಲ್ಲ. ಎಲ್ಲಿಗೆ ಬೇಕಾದ್ರೂ ಹೋರಾಟ ಮಾಡ್ತೀನಿ. ಏನು ಅಳೆದ್ರೆ ಬ್ಯಾಸ್ಗೆಯಲ್ಲಿ ಟೇಪು ಉದ್ದಾದತ್ತ, ಚಳಿಗಾಲದಲ್ಲಿ ಸಿಂಕ್ ಆಗತ್ತ? ಹೆಂಗೆ ಅಂದರೆ ನಿಮ್ಗೊಂದು ಗೊತ್ತಿರಲಿ, ಒಂದು ಲೇಔಟ್ ಇರ್ತದೆ, ಎಲ್ರಿಗೂ ಗೊತ್ತಿರಬೇಕು. ಈಗ ನಿಮ್ಮದೇ ಲ್ಯಾಂಡ್ ಇದೆ, ಲೇಔಟು ಪ್ರೆಸ್ ಅವರು ಕೊಟ್ಟರು, ಅದಕ್ಕೆ ಒಂದು ಸತಿ ಪ್ಲಾನ್ ಅಪ್ರೂವಲ್ ಆಗಿ ಡೆವಲಪ್ಮೆಂಟ್ ಚಾರ್ಜ್ ಕಟ್ಟಿ ನಿವೇಶನ ಅಂತ ಕಂದಾಯ ಖಾತೆ ಆಗೋದ್ಮೇಲೆ ಅದು ಲ್ಯಾಂಡಾಗಿ ಉಳಿಯಲ್ಲ, ಅದು ನಿವೇಶನ. ನಿವೇಶನನ ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಮಾಡ್ಕೊ ಬಂದಮೇಲೆ ಅದಕ್ಕೆ ಮತ್ತೆ ಎಲಿನೇಷನ್ ಬೇಕಿಲ್ಲ. ಅಷ್ಟು ಕಾಮನ್ ಸೆನ್ಸ್ ಇಲ್ಲದೆ ಇರೋವು ಮುಖ್ಯಮಂತ್ರಿನ ಎದುರ್ಸೋಕೆ ಪ್ರಯತ್ನ ಮಾಡ್ತವೆ. ಕಾಮನ್ ಸೆನ್ಸ್ ಬೇಕಲ್ಲ.
ಅಲ್ಲ, ಆ ಕೇಸ್ ಇಟ್ಕೊಂಡೆ ತಮ್ಮನ್ನ ಎದುರಿಸ್ತಾ ಇದಾರ ಸರ್?
ನಮ್ಮನ್ನ ಅದಕ್ಕೆ ಹೇಳಿದ್ದೀನಲ್ಲ,
ಅಲ್ಲಲ್ಲ, ಆ ಕೇಸ್ ಇಟ್ಕೊಂಡು ತಮ್ಮನ್ನ ಎದುರಿಸೋ ಪ್ರಯತ್ನ ನಡೆದಿದೆಯಾ ಅಂತ ಕೇಳಿ.
ಅಧಿಕಾರಿ ಹತ್ರ ಹೋಗಿ ಧಮಕಿ ಹಾಕಿದ್ದಾರೆ
ಅಂದ್ರೆ ಈ ಕೇಸ್ ಇಟ್ಕೊಂಡೆ.
ಎಲ್ಲ ಕೇಸನ್ನು.
ಅಲ್ಲಲ್ಲ, ಸಿಎಂಗೆ ನಾವು ಎದುರಿಸಿದೀವಿ ಅಂತ ಅನ್ಕೊಂಡು ಸಿಎಂಗೆ ಎದುರಿಸ್ತಾ ಇದೀವಿ ಅಂತ ಹೇಳ್ಕೊಂಡೆ ಇದನ್ನ ಬೇರೆ ಕೇಸ್.
ಈ ಸಾರ್ವಜನಿಕರನ್ನೇ ಎದುರಿಸ್ತಾವ್ರಲ್ಲ ಸರ್. ಈಗ ನೋಡಿ, ನೀವು ಬೆಳಗ್ಗೆ ಹೋಗಿ ಪಬ್ಲಿಕ್ಸ್ಗಿಂತ ಅಲ್ಲಿ ಹೋಗಿ ಅಧಿಕಾರಿಗಳು 10:30 ಗಂಟೆಗೆ ಹೋಗಿ 5:30ಗೆ ಏನು ಬರಬೇಕು, ಅವ್ರಿಗಿಂತ ಒಂದು 3-4 ಜನ ರೆಗ್ಯುಲರ್ ಆಗಿ ಮೂಡಾನ್ ಸರ್ಕಾರಿ ನೌಕರಿಗಿಂತ ಹೆಚ್ಚಾಗಿ ಅಲ್ಲಿ ಅಟೆಂಡ್ ಮಾಡಿರ್ತಾರೆ. ಬೇಕಾದ್ರೆ ಅದಕ್ಕೆ ಮಾಹಿತಿ ಬೇಕು ಅಂದರೆ ಕೊಡ್ತೀನಿ ಆದಷ್ಟು ಬೇಗ.
ನೀವು ನೇರವಾಗಿ ಮಾತಾಡ್ತೀರಿ, ನಿಮ್ ಚೌಟ್ರಿ ವಿಚಾರ.
RTI ವಿಚಾರ, ಒಳ್ಳೆಯವ್ರು ಇರೋರ್ ಬಗ್ಗೆ ಗೌರವ ಇದೆ.
ಅಲ್ಲಲ್ಲ, ಈಗ ಅಂದ್ರೆ ನೀವು ಅಲ್ಲ, ನಿಮ್ಮನ್ನ ಎದುರಿಸೋ ಪ್ರಯತ್ನ ಮಾಡ್ತಾ ಇದಾರೆ ಅಂತ.
ಅದು ಮಾಯ್ತಲ್ಲ, ನಾನು ಹಿಂದೆ ನಂದು ಆಯ್ತಲ್ಲ, ನನಗೇನೋ ಮೊನ್ನೆನೂ ಅದೇನೋ ಒಂದು ಹೇಳಿದ್ರಲ್ಲ, ಅದು ಎಕ್ಕಡಿಂದಾರು ಅಳ್ಕೊಳ್ಳಿ ಅಂತ ಸುಮ್ಮನಿದ್ದೀವಿ, ಎಕ್ಕಡಿಂದಾರು ಚರ್ಚೆ ಮಾಡ್ಕೊಳ್ಳಿ ಅಂತ ಬೇರೆ ಆದತ್ತ.
ಅದಕ್ಕೆ ತಾ ಹೇಳ್ತಾರ.
ಆದರೆ ಕಾಮನ್ ಸೆನ್ಸ್ ಬೇಕಲ್ಲ.
ಈಗೇನು ಕಂಪ್ಲೇಂಟ್ ಕೊಟ್ಟಿರೋದು, ಒಂದು ಸತಿ ಅಗ್ರಿಕಲ್ಚರ್ ಅಂತ ಅಲಿನೇಷನ್ ಆಗಿದೆ, ಅದಾದಮೇಲೆ ಮೂಡಾದಲ್ಲಿ ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಆಗಿದೆ ಕಮರ್ಷಿಯಲ್ ಅಂತ, ಮತ್ತೆ ಅದು ಅಲಿನೇಷನ್ ಆಗಬೇಕು ಅಂತ. ಆದರೆ ಒಂದು ಸಾರಿ ಅಗ್ರಿಕಲ್ಚರ್ ಸ್ಟೇಟಸನ್ನು ಒಂದು ಲ್ಯಾಂಡ್ ಕಳ್ಕೊಂಡ್ಮೇಲೆ no way with concern DC, local ಬಾಡಿಗೆ ಮಾತ್ರ ಅಥಾರಿಟಿ. ಅಷ್ಟು ಕಾಮನ್ ಸೆನ್ಸ್ ಇಲ್ವಲ್ಲ.
ಅದು ಆದೇಶದಲ್ಲಿ ಸಿಎಂ ಸೂಚನೆ ಮೇರೆಗೆ ಅಂತಿದ್ದು, ಸಿಎಂ ಅವ್ರನ್ನ ಈ ದಾರಿ ತಪ್ಪಿಸುವಂತ ಕೆಲಸ ಮಾಡಿದಾರ ಅಥವಾ ಏನು ಅಂತ, ಹೆಂಗೆ ಸಿಎಂ ಅವ್ರ ಗಮನಕ್ಕೆ ಬಂದಿದೆಯಾ ಇದು ಅಂತ?
ನಿಮ್ಗೊಂದು ಗೊತ್ತಾ, ಇದು CM ಇರಲಿ, ಸೆಕ್ರೆಟ್ರಿಗೆ ಗೊತ್ತಿಲ್ಲ,
ಹೇಗ್ ಸಾಧ್ಯ ಅವ್ರ ಹೆಸರು ಹೆಂಗ್
UD ಮಿನಿಸ್ಟ್ರಿಗೂ ಗೊತ್ತಿಲ್ಲ, ಸೆಕ್ರೆಟ್ರಿಗೂ ಗೊತ್ತಿಲ್ಲ, ಅಂಡರ್ ಸೆಕ್ರೆಟ್ರಿ ಹತ್ರ ಲೆಟರ್ ತಂದು ಕೊಟ್ಟಿರೋದು.
ಅಲ್ಲಲ್ಲ, ಹೇಳ್ತಿದ್ರು ಒಬ್ಬ RTI ಕಾರ್ಯಕರ್ತರು ಕೊಡುವಂತ ಅರ್ಜಿನ ಇಷ್ಟೊಂದು ಗಂಭೀರ ಪರಿಗಣಿಸಿ ಆದೇಶನೇ ಮಾಡ್ತಾರಲ್ಲ ಅಂತ.
ಸಿಎಂ ಹೆಸರು ಉಲ್ಲೇಖ ಹೆಂಗಾಗ್ತದೆ? ಅಲ್ಲ, ಸಿಎಂ ಹೆಸರು ಉಲ್ಲೇಖ ಆಗುತ್ತೆ ಅದರಲ್ಲಿ ಆದೇಶದಲ್ಲಿ.
ನಾನು ಅದನ್ನ ಹೇಳಿದ್ನಲ್ಲ ಸರ್, ಹಂಗಾಗ್ಬಿಟ್ಟಿದ್ದಾರೆ. ಈ ನಂದು ಯಾವುದೋ ಮೊನ್ನೆ ಒಂದು ಪತ್ರಿಕೆ ನೋಡಿದ್ರಲ್ಲ, ಒಂದು ಲೆಟ್ರು, ಅದು ಮಿನಿಸ್ಟ್ರ್ ಗಮನಕ್ಕೂ ಹೋಗಿಲ್ಲ, ಸೆಕ್ರೆಟ್ರಿ ಗಮನಕ್ಕೂ ಹೋಗಿಲ್ಲ.
ಇಷ್ಟೊಂದು ಶಕ್ತಿಶಾಲಿಗಳ.
ಅಲ್ಲ, ಸಿಎಂ ಅವರ ಹೆಸರು ಬಳಕೆ ಆಗಿದೆಯಲ್ಲ ಆದೇಶದಲ್ಲಿ, ಸಿಎಂ ಅವರ ನಿರ್ದೇಶನದ ಮೇರೆಗೆ, ಆದೇಶದ ಮೇರೆಗೆ
ಇಲ್ಲ, ಅಲ್ಲಿ ಬಳಕೆ ಮಾಡಿದ್ದಾರೆ, ಬಟ್ ಅವ್ರಿಗೂ ಗೊತ್ತಿಲ್ಲ.
ಯಾರಿಗೆ ಸಿಎಂ ಗೊತ್ತಿಲ್ಲ. ಸಿಎಂ ಅವ್ರ ಗಮನಕ್ಕೆ ತರ್ತೀರಾ ಇದನ್ನ ಅಂತ? ಈ ತರ ಆಗ್ತಾ ಇದೆ ಅಂತ ಗೊತ್ತಿಲ್ವಾ?
ಇದನ್ನು ಈಗಾಗಲೇ ನಾನು ಸೆಕ್ರೆಟ್ರಿಯವ್ರ ಗಮನಕ್ಕೆ ತೆಗೆದು ಯಾವ ಅಧಿಕಾರಿ ಇದನ್ನು ಮಾಡಿದ್ರು, ಯಾವ ಆ್ಯಕ್ಟ್ ಅಡಿನಲ್ಲಿ ಮಾಡಿದ್ದಾರೆ ಅಂಥೇಳಿ, ಯಾರು ಇದಕ್ಕೆ ಸೈನ್ ಹಾಕಿದ್ದಾರೆ, ಸರ್ಕಾರ ಯಾರು ಅಂತ ಕೇಳಿ ಈಗಾಗಲೇ ಪತ್ರ ಬರೆದಿದ್ದೀನಿ.
ಈಗ ತಾವು ಕಮಿಷನ್ಗಾಗಿ ಕಾಮಗಾರಿ ಕೊಡುವಂತ ಒಂದು ಸಿಸ್ಟಮ್ ಆಗ್ತಾ ಇದೆ ಅಂದ್ರೆ ಎಷ್ಟು ಪರ್ಸೆಂಟ್ ಕಮಿಷನ್ಗೆ ಹೋಗಿ ನಿಂತಿದೆ ಅಂತ?
ಈಗ ಒಬ್ಬೊಬ್ಬರು ಒಂದೊಂದು ಯಾವುದೇ ಸರ್ಕಾರದಲ್ಲೂ ಭ್ರಷ್ಟಾಚಾರ ಇಲ್ಲ ಅಂತ ನಾನೇನು ಹೇಳಲ್ಲ. ಯಾವ ಭ್ರಷ್ಟಾಚಾರದ ಹೆಸರಿನ ಮೇಲೆ ಇವರು ಅದನ್ನು ನಿರ್ಮೂಲನೆ ಮಾಡ್ತೀವಿ ಅಂತೇಳಿ ಅಧಿಕಾರಕ್ಕೆ ಬಂದರು, ಒಂದು ಮಾತ್ರ ಹೇಳ್ಬಲ್ಲೆ, ಅದಕ್ಕಿಂತ ಈಗ ಜಾಸ್ತಿ ನಡೀತಾ ಇದೆ.
ಎಷ್ಟು? 40% ಆರೋಪ ಮಾಡಿದ್ರು, ಅದಕ್ಕಿಂತ ಜಾಸ್ತಿ ಇದೆ. ಎಷ್ಟು ಪರ್ಸೆಂಟ್ ಹೋಗ್ತಾ ನಿಮಗೆ?
ನನಗಿನ್ನೂ ಅದು ಕರೆಕ್ಟಾಗಿ ಅಳತೆ ಗೊತ್ತಾಗಿಲ್ಲ.
40% ಜಾಸ್ತಿ ಇದೆ ಅಂತ
ಒಟ್ಟಿನಲ್ಲಿ ಹಿಂದಕ್ಕಿಂತ ಈಗ ಜಾಸ್ತಿ ಅದು.
ಯಾಕಂದ್ರೆ ಅವ್ರ ಅಧಿಕಾರಕ್ಕೆ ಬಂದಿದ್ದೆ 40% ಅಂತ ಹೇಳ್ಕೊಂಡು.
ಈಗ ಅದಕ್ಕಿಂತ ಜಾಸ್ತಿ ಅದು, ಅದು ಒಪ್ಕೋಬಲ್ಲೆ. ಅಥವಾ ಯಾರೇ ಇರ್ಬೋದು, ಕೆಲವು ಸಚಿವರು ಹಾನೆಸ್ಟಾಗಿರ್ಬೋದು, ಕೆಲವು ಅಧಿಕಾರಿಗಳು ಇರ್ಬೋದು. ಆದರೆ ಭ್ರಷ್ಟಾಚಾರ 2013ರಿಂದ 18 ತನಕ ಇದ್ರಲ್ಲ ಮುಖ್ಯಮಂತ್ರಿ, ಅದರ 10% ಈಗಿಲ್ಲ. ಮೊನ್ನೆ ನಾವು ಆಮೇಲೆ ನಾವೇನು 100ಕ್ಕೆ 100 ನಮ್ಮ ಸರ್ಕಾರ ಇದ್ದಾಗ ಶ್ರೀರಾಮ್ ನಾವೇನು ಹೇಳಲ್ಲ, ಆದರೆ ನಾನು ಹೇಳಬಲ್ಲೆ. ಆದರೆ ಇವತ್ತಿನ ವ್ಯವಸ್ಥೆ ಭಾಳ ಕೆಟ್ಟೋಗಿದೆ.
ನುಡಿದಂತೆ ಇದ್ದೇವೆ ಅಂತ ಹೇಳುವಂಥದ್ದು.
ಏನು ನಡೆದು ಇಲ್ಲಿ ಈಗ ನೋಡ್ರಿ, ನಾನುವೇ ಕಾಲೇಜಲ್ಲಿ ಓದುವಾಗ ಏಯ್ ಸಿದ್ದರಾಮಯ್ಯನವರು ಅಧಿಕಾರಿಗಳ ಬಗ್ಗೆ ಬೆಳಗ್ಗೆ ಸಂಜೆ ತನಕ KDP ಮಾಡ್ತಾರೆ, ಅವ್ರನ್ನ ರೋಲ್ ಮಾಡಲಾಗಿ ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದವರು. ಪಾರ್ಟಿ ಪಕ್ಷ ಯಾವ್ದಾರ ಇರಲಿ, ಆಗ ನಾನು BJPಲಿದ್ದೆ. ಈಗ ಇಂಟೆಲಿಜೆನ್ಸ್ ಯಾರ ಹತ್ರ ಅದೇ? ಮುಖ್ಯಮಂತ್ರಿ ಹತ್ರ ಅದೇ ಅಲ್ವೇನ್ರಿ? ಮೊನ್ನೆದು ಯಾವುದೋ ಒಂದು DC ಘಟನೆ ಆಯಿತು, ಅವರು ಸ್ವಲ್ಪ ಸಿಂಗ್ಯುಲರಾಗಿ ಮಾತಾಡ್ತಾರೆ. ಬಟ್ ಪ್ರಿವಿಲೈಸಲ್ಲಿ ಯಾವುದೇ ಅಧಿಕಾರಿ, ಈವನ್ ಚೀಫ್ ಸೆಕ್ರೆಟ್ರಿ ಕೂಡ ಡಯಾಸ್ನ ಹಂಚ್ಕೊಳ್ಳೋಂಗಿಲ್ಲ ಸಾರ್ವಜನಿಕವಾಗಿ. ಅದನ್ನ ಅವ್ರು ಹೇಳೋ ರೀತಿಯಲ್ಲಿ ಸ್ವಲ್ಪ ಏರ್ ದನಿನ ಹೇಳೋರೆ, ನಾನು ಅದ್ರ ಬಗ್ಗೆ ಚರ್ಚೆ ಮಾಡಲ್ಲ. ಮೊನ್ನೆ ನೀವು ಮಾರ್ಗದರ್ಶಕಕ್ಕಾಗಿರ್ಬೇಕಾಗಿರೋರು ನೀವು ಒಳಗಡೆ ಕರೆದು ಸಸ್ಪೆಂಡ್ ಮಾಡಿ. ಬೇರೆ ಇಂಟೆಲಿಜೆನ್ಸ್ ಯಾರ್ದು? ನೀವು ಅವ್ರು ಯಾರೋ ಇದಾಕೊಬಂದು ಬಾವುಟ ಹಿಡ್ಕೊಬಂದು ಮಾಡೋರೆ ಅಂದರೆ ಇಂಟೆಲಿಜೆನ್ಸ್ ಫೈಲ್ಯೂರು, ಇಂಟೆಲಿಜೆನ್ಸ್ ಫೈಲ್ಯೂರು ಅಂದರೆ ನೀವು ಫೈಲ್ಯೂರು. ನಾನು ಇದನ್ನು ಮಾತಾಡ್ತಿರ್ಲಿಲ್ಲ, ಅವ್ರ ಮಗ ಹೇಳಿದಾರೆ ಮೊನ್ನೆ ಮೊನ್ನೆ ಚರ್ಚೆ ಮಾಡೋರೆ, ನಾವು ಅದು ಮಾತಾಡಬಾರ್ದು ಅಂತ ಸುಮ್ಮನಿದ್ದೆ. ಮೊನ್ನೆ ಚರ್ಚೆ ಮಗ ಮಾತಾಡೋರೆ, ಮಾತಾಡಬಾರ್ದು. ಅದನ್ನು ಸಾರ್ವಜನಿಕವಾಗಿ ಅವ್ರು ನಡ್ಕೊಂಡಿದ್ದಂಥದ್ದು ಅವ್ರಿಗೆ ಅನಿಸಿದೆ, ಏನೋ ಸಿಟ್ಟಲ್ಲಿ ಆಗಿದೆ ಘಟನೆ, ಆದರೆ ವಿಷಾದ ವ್ಯಕ್ತಪಡಿಸ್ಬೇಕಾಗಿದೆ. ಆಯಿತು ಕುಮಾರಣ್ಣ, ಬರೀ ಪ್ರೆಸ್ಸಲ್ಲಿ ಈ ಥರ ನನ್ನ ಇದು ಮಾಡಿದ್ರು ಒಂದಿದ್ದಕ್ಕೆ ಯಾರೋ ಪುಣ್ಯಾತ್ಮರು ಪೊಲೀಸ್ ಆಫೀಸರು ಅವ್ರ ಮೇಲೆ FIR ಮಾಡಿದ್ರಲ್ಲ ಅಲ್ವಾ? ಅವ್ರೇನು ಅವಾಚ್ಯ ಶಬ್ದಗಳು ಮಾತಾಡಲಿಲ್ಲ, ಕೈಯ ತೊಡೆಯೋಕೆ ಹೋಗಲಿಲ್ಲ ಅಥವಾ ಬೈಲಿಲ್ಲ ಈ ಥರ ಅಂಥೇಳಿ ಅವರು ಇರುವಂಥ ವಿಚಾರನ ಪ್ರೆಸ್ಸಲ್ಲಿ ಹೇಳ್ಕೊಂಡ್ರು, ಅದಕ್ಕೆ FIR ಆಯಿತು. ಇದೇನಾಯಿತು? ಆಮೇಲೆ ಅದೇನೋ ನಮ್ಮ ಜಮೀರವರು
ತಮ್ಮ ಪ್ರಕಾರ FIR ಆಗ್ಬೇಕಾಗಿತ್ತ ಈ ಪ್ರಕರಣದಲ್ಲಿ ಅಥವಾ ಹೇಗೆ ಅಂತ?
ಅಲ್ಲ, ಅಟ್ಲೀಸ್ಟ್ ವಿಷಾದ ವ್ಯಕ್ತಪಡಿಸ್ಬೇಕಾಗಿತ್ತು.
ಸಿಎಂ
ಹೌದು, ಯಾರೇ ಆಗಲಿ ಡಾಕ್ಟರ್ BR Ambedkar ಕೊಟ್ಟಿರ್ತಕ್ಕಂಥ ಕಾನೂನಿದು, ವಿಷಾದ ವ್ಯಕ್ತಪಡಿಸ್ಬೇಕಾಗಿತ್ತು. ಅದನ್ನ ಜಸ್ಟಿಫೈ ಮಾಡ್ಕೋಬಾರ್ದು. ಅವ್ರಿಗನ್ಸಿದೆ ಆಮೇಲೆ, ಅದಕ್ಕೆ ಅವ್ರೇನು ಮಾತಾಡಿಲ್ಲ. ಆದರೆ ಅವರ ಬಾಲಗಳು ಜಸ್ಟಿಫೈ ಮಾಡ್ಕೋತಾವಲ್ಲ, ಅದು ತಪ್ಪು. ತಪ್ಪನ್ನ ಎಲ್ಲರೂ ತಪ್ಪು ಅಂತ ಒಪ್ಕೋಬೇಕು. ಅದೆಲ್ಲ ನಮ್ಮ ಜಮೀರವ್ರು ಹೇಳೋರೆ, ಅದೇನೋ ಗಲ್ ತಗೊಂಡು ಹೋಯ್ತೀನಿ ಅಂತ.
ಅದಕ್ಕೆ ಫಸ್ಟ್ ಅದು ಮಾಡುವೆ. ನನಗೂ ನಿಮ್ಮ ಬಗ್ಗೆ ಗೌರವ ಅದೇ, ನಮ್ಮ ಲೀಡ್ರಾಗಿದ್ದನು. ಫಸ್ಟು ವಿಧಾನಸೌಧದಲ್ಲಿ ಧಿಕ್ಕಾರ ಇದು ಪಾಕಿಸ್ತಾನ ಜಿಂದಾಬಾದ್ ಅಂದ್ರಲ್ಲ, ಅದೇನು ಮಾಡಿದೆ ಹೇಳುಗ್ರು? ಆಮೇಲೆ ಮಾಡೋಣ. ದೇಶಾಭಿಮಾನ ಈ ಭಾರತಾಂಬೆಯಲ್ಲಿ ಬದುಕಿರೋಂಥ ಎಲ್ರಿಗೂ ಇರ್ತದೆ, ಹಿಂದೂ ಮುಸಲ್ಮಾನ್ ಕ್ರೈಸ್ತ ಎಲ್ಲರೂ ಭಾರತಾಂಬೆ ಮಕ್ಕಳು. ಆದರೆ ಅಲ್ಲಿ ಕೂಗಿದ್ರಲ್ಲ ಆ ಪವಿತ್ರವಾದ ದೇವಸ್ಥಾನದಲ್ಲಿ, ಏನಾಯ್ತದ ಕೇಸು? ಫಸ್ಟು ಅವ್ರ ಮೇಲೆ ಕ್ರಮ ತಗೊಳ್ಳಿ ನಿರ್ದಾಕ್ಷಿಣ್ಯವಾಗಿ. ಆಮೇಲೆ ಅವ್ರು ಇದ್ದಕ್ಕೂ ಅವ್ರು ಅದೇನೋ ತೊಗೊಂಡೋದ್ರೆ ನಾವು ಜೊತೇಲಿ ಹೋಯ್ತೀವಿ, ಇನ್ನೇನು ಮಾಡ್ತೀವಿ, ದೇಶ ಉಳಿಬೇಕಲ್ಲ, ಹೋಗೋಣ. ನಮಸ್ಕಾರ ಎಲ್ರಿಗೂ.
ಸರ್, ಯಾವ ಕಾರಣ ಕೇಳಿರ್ಬೋದು ಅಂದ್ರೆ ಜಮೀರ್ ಅವರು?
ಹಾಂ,
ಜಮೀರ್ ಅವ್ರು ಯಾವ ಕಾರಣ ಕೇಳಿರ್ಬೋದು ನಮ್ಮ ಪ್ರಕಾರ ಅಂತ?
ದೇಶಾಭಿಮಾನ ಮುಸಲ್ಮಾನ್ ಸಹೋದರಲ್ಲೂ ಇದೆ, ನಾವು ಇಲ್ಲಿರ್ತಕ್ಕಂಥವ್ರುವೇ ದೇಶಾಭಿಮಾನಿಗಳು ಅನ್ನೋದನ್ನ ಹೇಳೋಕ್ಕೋಸ್ಕರ ಹೇಳಿದ್ದಾರೆ. ನಾನು ಅದೇನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಅವ್ರಿಗೇನು ಮಾಡಿದ್ರಿ ಅದು ಹೇಳಿ, ಆಮೇಲೆ ಮಾತಾಡೋಣ. Thank you. ಆ್ಯಕ್ಟಲ್ಲೇ ಇಲ್ಲ ಇದರಲ್ಲಿ. ಇದಾದಮೇಲೆ ಕೋರ್ಟ್ಗೆ ಹೋಯ್ತಾರೆ ಒಬ್ಬರು, ಅಲ್ಲಿ ಹೇಳ್ತದೆ, ಕೋರ್ಟಲ್ಲಿ ಹೇಳ್ತಾರೆ KTCP 69 act ಅಡಿನಲ್ಲಿ ನೀವು ಅಕ್ವಿಷನ್ ಮಾಡಬೇಕೇ ಹೊರತು ನೀವು ಉಚಿತವಾಗಿ ರೈತರನ್ನ ಹೆರಾಜ್ ಮಾಡೋಂಗಿಲ್ಲ, ನ್ಯಾಯಾಲಯ ಚೀಮಾರಿ ಆಗ್ತದೆ. ಇದು ರೈತರುಗಳು ಪ್ರತಿ ದಿವಸ ಅನುಭವಿಸ್ತಾ ಇರುವಂಥ ಕಷ್ಟ. ಒಂದು ಕಡೆ ಆ್ಯಕ್ಟಲ್ಲೇ ಪ್ರಾವಿಸನ್ ಇಲ್ಲ, ನೀವು ಒತ್ತಾಯ ಮಾಡ್ತಾ ಇದ್ದೀರಿ. ಇನ್ನೊಂದು ಕಡೆ ZRL provision ಮಾಡಿಕೊಂಡು ರೈತರಿಗೆ ಹೆರಾಜ್ ಮಾಡ್ತಾ ಇದ್ದೀರಿ. ಇನ್ನು ಪ್ರಾಧಿಕಾರದ ವಿಚಾರಕ್ಕೆ ಬಂದರೆ ಅಧ್ಯಕ್ಷರು ಒಳ್ಳೆಯವರಿದ್ದಾರೆ, ಕೆಲವು ಅಧಿಕಾರಿಗಳು ಒಳ್ಳೆಯವರಿದ್ದಾರೆ. ಆದರೆ ನಾನು ಹೇಳಿದ್ನಲ್ಲ ಇನ್ನೊಂದು ರಂಗ, RTIನವ್ರ ಕೆಲಸ ಏನು? ಒಳ್ಳೆಯವರಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ನೀನು ಒಂದು ಅರ್ಜಿ ಹಾಕ್ತೀಯ, ಅಲ್ಲಿ ಸಂಪರ್ಕಾಧಿಕಾರಿ ಇರ್ತಾರೆ, ಅವ್ರ ಹತ್ರ ಮಾಹಿತಿ ತಗೋಬೇಕು. ನೀವು ಹೋಗೋದು, ಪ್ರತಿ ಕೇಸ್ ವರ್ಕರ್ ಹತ್ರ ಹೋಗೋದು, ಫೈಲ್ ತೆಗ್ಸೋದು, ವಾಟ್ಸಪ್ಪಲ್ಲಿ ತಗೊಳ್ಳೋದು.
ಸಾರ್ವಜನಿಕರಿಗೆ ಇವತ್ತಿನ ದಿವಸ ಭಾಳ ಕಷ್ಟ ಆಗ್ತಾ ಇದೆ. ನಾವೆಲ್ಲ ಹಿಂದೆ ಚೇರ್ಮನ್ ಆಗಿದ್ದವರು, 3 ಗಂಟೆವರೆಗೆ ಯಾರನ್ನೂ ಒಳಗೆ ಬಿಡ್ತಿರ್ಲಿಲ್ಲ. 3 ಗಂಟೆ ಮೇಲೆ ಎಂಟ್ರಿ ಮಾಡಿ ಒಳಗೆ ಹೋಗ್ಬೇಕಿತ್ತು. ಬ್ರೋಕರ್ಗಳಿಗೆ ಅವಕಾಶ ಇರಲಿಲ್ಲ. ಜಿಲ್ಲಾಧಿಕಾರಿಗಳಿಗೆ ಈಗಲೂ ಕೂಡ ಮನವಿ ಮಾಡ್ತಾ ಇದ್ದೀವಿ, ಪ್ರಾಧಿಕಾರದ ಆಯುಕ್ತರಿಗೆ ಮನವಿ ಮಾಡ್ತಾ ಇದ್ದೀವಿ, ನಗರಾಭಿವೃದ್ಧಿ ಸಚಿವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಕೂಡಲೇ ಸರಿ ಮಾಡಿ. ಪೊಲೀಸ್ ಇಲಾಖೆ, ಪೊಲೀಸ್ ಆಯುಕ್ತರು ಇವರ ಚಲನವಲನಗಳ ಮೇಲೆ ನಿಗಾ ಇಡಿ. ಒಳ್ಳೆಯವರಿದ್ದಾರೆ, ಆದರೆ ಕುಟುಂಬಗಳಿಗೆ ವಿಷ ಹಾಕಿ ಕೇಸ್ ಬುಕ್ ಆಗಿರೋರು, 307 ಇರೋರು ಎಲ್ಲರೂ ಕೂಡ ಅಂಥವ್ರು ಮಾಹಿತಿ ಹಕ್ಕುದಾರ ಅಂತ ಹೋಯ್ತಾರೆ. ಕಾನೂನು ಸುವ್ಯವಸ್ಥೆ ಹಾಳಾಗುತ್ತೆ. ನೀವು ಪ್ರತಿ ಚೇಂಬರ್ಗೂ CC camera ಹಾಕಿ, ಯಾವುದೇ ಕೇಸ್ ವರ್ಕರ್ ಹತ್ರ, ಯಾವುದೇ ಅಧಿಕಾರಿ ಹತ್ರ ಹೋಗಿ ಧಮಕಿ ಹಾಕ್ಲಿಕ್ಕೆ ಅವಕಾಶ ಇಲ್ಲ, ಫೈಲ ನೋಡಲಿಕ್ಕೆ ಅವಕಾಶ ಇಲ್ಲ. ಅದಕ್ಕೊಂದು ಚೇಂಬರ್ ಮಾಡಿ ಸಂಪರ್ಕಾಧಿಕಾರಿನ ಬಂದು ಕಾಂಟ್ಯಾಕ್ಟ್ ಮಾಡಲಿ. ಯಾರು ಕೇಸ್ ವರ್ಕರ್ ಹತ್ರ ಹೋಗಿ ತೊಂದರೆ ಕೊಡ್ತಾರೆ, ಜನಸಾಮಾನ್ಯರು ಬಿಟ್ಟು ಈ RTIನವರು ಅವ್ರ ಮೇಲೆ ಇಮ್ಮಿಡಿಯೇಟಾಗಿ ಕೇಸ್ ರಿಜಿಸ್ಟರ್ ಮಾಡಿ. ಪ್ರಾಧಿಕಾರದ ಅಧಿಕಾರಿಗಳಿಗಿನ್ನ ಕೆಲವರು RTIನವರ ದಬ್ಬಾಳಿಕೆ ಜಾಸ್ತಿ ಆಯ್ತಾ ಇದೆ. ಇದೇ ರೀತಿ ಮುಂದುವರೆದ್ರೆ ಇನ್ನು 15 ದಿವಸ ಗಡುವು ಕೊಟ್ಟಿದ್ದೀವಿ. ನಾವುಗಳೇ ಸಾವಿರಾರು ಸಂಖ್ಯೆಯಲ್ಲಿ ಪ್ರಾಧಿಕಾರದ ಪ್ರತಿಯೊಬ್ಬರು ಕೇಸ್ ವರ್ಕರ್ ಹತ್ರ ಹೋಗ್ಬೇಕಾಗುತ್ತೆ. ಈ ಸಂದರ್ಭ ನಿಮ್ಮೆಲ್ಲರಲ್ಲಿ ನಾವು ಒತ್ತಾಯ ಮಾಡೋದು, ಹೋಗೋದು, ಮೊಬೈಲಲ್ಲಿ ಜೆರಾಕ್ಸ್ ತಗೊಳ್ಳೋದು, ಹೆದರ್ಸೋದು, ವಸೂಲಿ ಮಾಡೋದು. ಒಳ್ಳೆಯವ್ರು ಇದ್ದಾರೆ, ಒಳ್ಳೆಯವ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಇದನ್ನ ಪೊಲೀಸ್ ಆಯುಕ್ತರು ನಿಗಾ ವಹಿಸ್ಬೇಕು. ಏನು ಮಾಡ್ತಾ ಇದೆ ನಿಮ್ಮ ಇಂಟೆಲಿಜೆನ್ಸು?
ಈಗ ನಿಮ್ಮ ಮೂಲಕ ರಾಜ್ಯದ ರೈತರಿಗೆ ಮತ್ತು ಮೈಸೂರು ನಗರದ ರೈತರಿಗೆ ಮನವಿ ಮಾಡುವಂಥದ್ದು, ಈ ರೀತಿ ಏನಾದ್ರು ಕಂಡೀಷನ್ ಹಾಕಿ ನಿಮಗೆ ಕೊಟ್ಟರೆ ಒಂದು ಕಚೇರಿ ಮುಂದೆ ಹೋರಾಟ ಮಾಡಿ, ನಾವು ಮಾಡ್ತೀವಿ. ಮತ್ತು ನಾನು ನಗರಾಭಿವೃದ್ಧಿ ಕಾರ್ಯದರ್ಶಿಯವರಿಗೆ ಮಾತನಾಡಿದ್ದೀನಿ, ಅವ್ರಿಗೂ ಮನವಿ ಮಾಡಿದ್ದೀನಿ. ಅವರು ಕೂಡ ಅಮೆಂಡ್ಮೆಂಟ್ನ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ ಸರ್ ಅಂತ ಹೇಳಿದ್ದಾರೆ. ಸಚಿವರಿಗೂ ಕೂಡ ಪತ್ರ ಬರಿತಾ ಇದ್ದೀನಿ, ಕೂಡಲೇ ಇದನ್ನು ಬದಲಾವಣೆ ಮಾಡಿ. ನೀವು ಟೋಲ್ ಫಿಕ್ಸ್ ಮಾಡಿ, PPP ಮಾಡಲಲ್ಲಿ ರೋಡ್ ಡೆವಲಪ್ ಮಾಡಿ, ಅದೇ ರೈತರಿಂದ ಅದೇ ಸಾರ್ವಜನಿಕರಿಂದ 200 ರೂಪಾಯಿ 300 ರೂಪಾಯಿ 400 ರೂಪಾಯಿ ಟೋಲ್ ಕಲೆಕ್ಟ್ ಮಾಡುವಾಗ ರೈತ ಉಚಿತವಾಗಿ ಜಮೀನನ್ನ ಬಿಟ್ಕೊಡ್ಬೇಕು ರಸ್ತೆ ಅಗಲೀಕರಣಕ್ಕೆ ಅಂದರೆ ಯಾವ ನ್ಯಾಯನ್ರಿ ಇದು? ಯಾವ ಆ್ಯಕ್ಟಲ್ಲಿದೆ? ನಾವು ಕೂಡ ಹೋರಾಟ ಮಾಡ್ತೀವಿ ಇದನ್ನು. ಪಾಪ ಯಾರೋ ಒಂದು ಪೆಟ್ರೋಲ್ ಬಂಕ್ ಹಾಕಿರ್ತಾನೆ, ಎಮರ್ಜೆನ್ಸಿ ಅವನಿಗೆ, ಇವರು ಅಲ್ಲಿ ಕೊಡಲ್ಲ ಅಂತ ಅವರು ತೊಂದರೆ ಕೊಡ್ತಾರೆ. ನಾನು ಮೈಸೂರ್ದು ಮೊನ್ನೆ ಗಲಾಟೆ ಮಾಡಿ ವಾಪಸ್ ಹಂಗೆ ಕೊಡಿಸ್ದೆ, ತೆಗೀರಿ ಯಾವ ಆ್ಯಕ್ಟಲ್ಲಿ ಇದೆ ಅಂತ ಹೇಳಿ. ಈ ರೀತಿಯ ಕಾನೂನು ಬಾಹಿರವಾದಂಥ ಒತ್ತಡಕ್ಕೆ ರೈತರು ಮಣಿಯಂಥದ್ದು ಬೇಡ. ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಗರಾಭಿವೃದ್ಧಿ ಸಚಿವರು, ಅಧಿಕಾರಿಗಳು ಇದ್ರ ಬಗ್ಗೆ ಚರ್ಚೆ ಮಾಡಿ ಆ್ಯಕ್ಟಲ್ಲಿ ಏನಿದೆ ಅದನ್ನು ಬದಲಾವಣೆ ಆಗಬೇಕು, ಆ್ಯಕ್ಟಲ್ಲಿ ಇಲ್ಲದೆ ಇರ್ತಕ್ಕಂಥದ್ದನ್ನ ಕಂಪಲ್ಸರಿ ಮಾಡುವಂಥ ಕೆಲಸನ ಮಾಡಬೇಡಿ ಅನ್ನುವಂಥ ಒತ್ತಾಯನ ನಿಮ್ಮೆಲ್ಲರ ಮೂಲಕ ಮಾಡ್ತಾಯಿದ್ವಿ. ಕ್ವಶನ್ ಇದೆ ಹೀಗೆ.
ಮುಡಾದಲ್ಲಿ RTI ಕಾರ್ಯ.
ಎಲ್ರಿಗೂ ನಮಸ್ಕಾರ. ಭಾಳ ದಿವಸಗಳಾದಮೇಲೆ ಎಲ್ಲರನ್ನೂ ಒಂದ್ಸಾರಿ ಭೇಟಿ ಮಾಡೋಣ ಅಂತ ಕರೆಸಿದ್ವಿ. ಇತ್ತೀಚೆಗೆ ರಾಜ್ಯ ಸರ್ಕಾರ ವಿದ್ಯುತ್ತು ಉಚಿತ ಕೊಡ್ತೀನಿ ಅಂಥೇಳಿ ವಿದ್ಯುತ್ ದರ ಜಾಸ್ತಿ ಆಯಿತು.
ಬಸ್ಸನ್ನು ಮಹಿಳೆಯರಿಗೆ ಕೊಡ್ತೀವಿ ಅಂತೇಳಿ ಉಚಿತವಾಗಿ ಬಸ್ ದರ ಜಾಸ್ತಿ ಆಯಿತು. 10 ರೂಪಾಯಿಂದ 100 ರೂಪಾಯಿ ತನಕ ಇದ್ದಂಥ ಚಾಪಾ ಕಾಗದ 500 ರೂಪಾಯಿ ಆಯಿತು. 100 ರೂಪಾಯಿ ಇದ್ದಂಥ ಕಂದಾಯ ಮೂರಷ್ಟು ಜಾಸ್ತಿ ಆಯಿತು. ಹಾಲಿನ ದರ ಏರಿಕೆ ಆಯಿತು. ಮೊನ್ನೆ ಟ್ಯಾಕ್ಸಿ ಏನು ವಾಹನನ ಓಡಿಸ್ಕೊಂಡು ಜೀವನ ಮಾಡ್ತಿದ್ರು, ಅದರ ಪ್ರೈಸ್ನು ಕೂಡ ಜಾಸ್ತಿ ಮಾಡಿದ್ದಾರೆ. ಇದೆಲ್ಲವೂ ಜನಸಾಮಾನ್ಯರ ಮೇಲೆ ಹೊರೆ ಆಗ್ತಾ ಇದೆ. ಸಿಲಿಂಡ್ರು ಕೇಳೋ ಹಾಗೆ ಇಲ್ಲ. ಅಭಿವೃದ್ಧಿ ಆಗ್ತಾ ಇದೆ ಅಂತಾರೆ. ನಿಮ್ಮೆಲ್ರಿಗೂ ಗೊತ್ತಿರಲಿ, ನನ್ನ ಕಾನ್ಸ್ಟಿಟ್ಯೂನ್ಸಿಲಿ ನಾನು ಬೇರೆ ಮಾತನಾಡಲ್ಲ. ಈಗ 2 ವರ್ಷದ 8 ತಿಂಗಳ ಹಿಂದೆ ಬೆಟ್ಟಳ್ಳಿ ಟು ಸೀಗೋಳು ಅಂಥೇಳಿ 10 ಕೋಟಿ ರೂಪಾಯಿನ ಟೆಂಡ್ರ್ ಮಾಡಿ ರಸ್ತೆನ ಗುದ್ಲಿ ಪೂಜೆ ಮಾಡಿದ್ದೆ, ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ. ಬೆಟ್ಟಳ್ಳಿ ಟು ಸೀಗೋಳ್ ಕಂಪ್ಲೀಟ್ ಆಗಿಲ್ಲ. SHDPನಲ್ಲಿ ತಂದ್ರೆಯಿಂದ ಸಾಲಿಗ್ರಾಮದ ತನಕ 3 ಕೋಟಿ ರೂಪಾಯಿ 2 ವರ್ಷ 8 ತಿಂಗಳಾಗಿತ್ತು ಗುದ್ಲಿ ಪೂಜೆ ಮಾಡಿ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಹನ್ಸೋಗೆ ಚುಂಚನಕಟ್ಟೆ ಮೇನ್ ರೋಡಿಂದ ಚಿಕ್ಕನ್ಸೋಗೆಗೆ 3 ಕೋಟಿ ರೂಪಾಯಿ ಟೆಂಡ್ರಾಗಿ ಗುದ್ಲಿ ಪೂಜೆ ಮಾಡಿ ಕೆಲಸ ಪ್ರಾರಂಭ ಮಾಡ್ದು, ಕಂಪ್ಲೀಟ್ ಆಗಲಿಲ್ಲ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಕಾಂಟ್ರಾಕ್ಟ್ರ್ ಕೇಳಿದ್ರೆ ಬಿಲ್ ಬಂದಿಲ್ಲ ಸರ್, ನಾವೇನು ಮಾಡುವ, ನಾವು ವಿಷ ಕುಡಿಯೋಂಥ ಸ್ಟೇಜ್ ಅದೇ ಅಂತಾರೆ. ಹಳೆ ಬಿಲ್ನ ಕೊಡದೆ, ಹಳೆ ಕಾಮಗಾರಿಗಳನ್ನ ಕಂಪ್ಲೀಟ್ ಮಾಡದೆ ಹೊಸದಾಗಿ ಕಮಿಷನ್ ಆಸೆಗೋಸ್ಕರ ಇವತ್ತು ಕಾಮಗಾರಿಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು ಜಗತ್ ಜಾಹೀರಾಗಿದೆ.
ಒಂದು ಕಡೆ ಈ ಹೊಡೆತ ಆದರೆ ಇನ್ನೊಂದು ಕಡೆ ಒಂದು ಕಡೆ ಡೆವಲಪ್ಮೆಂಟ್ ಇಲ್ಲ. ನಾವು ನಿರೀಕ್ಷೆ ಮಾಡದೇ ಇರುವಷ್ಟು ಬೆಲೆ ಗಗನಕ್ಕೇರ್ತಾ ಇದೆ. ಹೊಸ ಹೊಸ ಕಾನೂನು. ಆದರೆ ಇರ್ಬೋದು, ಕೆಲವು ಕಡೆ ಪ್ರಾಮಾಣಿಕ ಅಧಿಕಾರಿಗಳು ಇರ್ಬೋದು, ರಾಜಕಾರಣಿಗಳು ಇರ್ಬೋದು, ಆದರೆ ಭ್ರಷ್ಟರ ಸಂಖ್ಯೆ ಭಾಳಷ್ಟಾಗ್ತಾ ಇದೆ.
ಕಮಿಷನ್ ಎಷ್ಟು ಪರ್ಸೆಂಟಿಗೆ ಬಂದಿದೆ?
ಕಾರ್ಯಾಂಗ
ಕಮಿಷನ್ ಎಷ್ಟು ಪರ್ಸೆಂಟಿಗೆ ಬಂದಿದೆ?
ಪೂರ್ತಿ ಹೇಳ್ಬಿಡ್ತೀನಿ ನಿಮಗೆ. ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಪತ್ರಿಕಾರಂಗ, ನನ್ನನ್ನು ಸೇರಿಸ್ಕೊಂಡು ಇನ್ನೊಂದು ಅಂಗ ಇದೆ, RTI. ಈಗ ಅದೊಂದು ಅಂಗ. ಒಳ್ಳೆಯವರು ಇದ್ದಾರೆ. ಈ ಎಲ್ಲ 5 ಕ್ಷೇತ್ರಗಳಲ್ಲೂ ಒಳ್ಳೆಯವರು ಇದ್ದಾರೆ, ಆದರೆ ಭ್ರಷ್ಟರ ಸಂಖ್ಯೆ ಜಾಸ್ತಿಯಾಗಿದೆ. ಅದಕ್ಕೆ ಮೊನ್ನೆ ನಮ್ಮೆಲ್ರಿಗೂ ಒಂದು ಪಾಠ. ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ನ್ಯಾಯಾಂಗದವ್ರು ಇರ್ಬೋದು, ಪತ್ರಿಕಾರಂಗದವ್ರು ಇರ್ಬೋದು, RTIನವ್ರು ಇರ್ಬೋದು, ಜೊತೆಲಿರೋರ್ನ ಸಮಾಜನ ಲೂಟಿ ಮಾಡಿ ಯಾರಿಗೋಸ್ಕರ ಮಾಡ್ತೀವಿ? ನೀವ್ಯಾರಿಗೆ ಮಾಡ್ತೀರೋ ಗೊತ್ತಿಲ್ಲ, ನಾವೆಲ್ಲ ನಮ್ಮ ಹೆಂಡ್ತಿ ಮಕ್ಕಳು ಸಂಬಂಧಿಕರಿಗೆ ಮಾಡ್ತೀವಿ.
ಇಲ್ಲ, ಎಲ್ಲರೂ ಹೆಂಡತಿ ಮಕ್ಕಳಿಗೆ ಮಾಡೋದು.
ಆದರೆ ಮೊನ್ನೆ ಒಂದು ಘಟನೆ ಆಯಿತು, ಇಡೀ ರಾಜ್ಯಕ್ಕೆ ಇಡೀ ದೇಶಕ್ಕೆ ಒಂದು ಪಾಠ. ಯಾರಿಗೋಸ್ಕರ ತನ್ನ ಇಡೀ ಸರ್ವೀಸನ್ನು ಧಾರೆ ಎರೆದು ಮಾಡಿದ್ರು, ಅವರೇ ಮೆಟ್ರೆ ಕೂದ್ರು, ಹೆಂಡ್ತಿನೇ ಚಾಕು ಹಾಕಿದ್ರು. ಇವತ್ತಿನ ವ್ಯವಸ್ಥೆನಲ್ಲಿ ನಾವೆಲ್ಲರೂ ಕಲ್ತ್ಕೋಬೇಕು ಅಂದರೆ ಅದಕ್ಕಿಂತ ಪಾಠ ಬೇಕಿಲ್ಲ. ಯಾರು ಇಡೀ ರಾಜ್ಯದ ರಕ್ಷಣೆಯ ಜವಾಬ್ದಾರಿಯನ್ನು ಹೊತ್ತಿದ್ರೋ ಆ ಕುಟುಂಬ ತನ್ನ ಹೆಂಡತಿ ಮಕ್ಕಳಿಂದ ಸತ್ತಿರ್ತಕ್ಕಂಥದ್ದು ನಮ್ಮೆಲ್ರಿಗೂ ಪಾಠ. ಸ್ನೇಹಿತರೆ, ನೋಡಿ, ಇವತ್ತು ಮೊನ್ನೆ ಒಬ್ಬರು ರೈತರು ಬಂದಿದ್ದರು. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ, ಇದರಲ್ಲಿ master plan to Mysuru Nanjangud local planning area zonal regulation act ZR ಇದನ್ನ 2016ಲಿ ಮಾಡಿದ್ದಾರೆ. ಆಶ್ಚರ್ಯ ಅಂದರೆ, ಈಗ ರಿಂಗ್ ರೋಡ್ಗೆ ಈಗ ವರ್ತುಲ ರಸ್ತೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಯಾರ್ದೋ ಒಬ್ಬ ಪಾಪ ರೈತ 2 ಎಕರೆ ಇದೆ, ಅವ್ರಿಗಿಬ್ಬರು ಮಕ್ಕಳು, ಅವರು ಒಂದು ಮನೆ ಕಟ್ಕೊಳ್ಳೋಣ ಅಂತ ಅಲಿನೇಷನ್ಗೆ ಹೋಗವ್ರೆ. 1 ಎಕರೆ 30 ಗುಂಟೆ ಆ ರಸ್ತೆಗೆ ಹೊಟ್ಟೋಯ್ತದೆ. ಇನ್ನು 10 ಗುಂಟೆ ಇಬ್ಬರು ಮಕ್ಳಿಗೂ 5-5. ಆಶ್ಚರ್ಯ ಏನಂದರೆ, ಈ ಆ್ಯಕ್ಟ್ ಮಾಡಿದಾರಲ್ಲ ಪುಣ್ಯಾತ್ಮರು, ಈ 10 ಗುಂಟೆಗೆ ಅಲಿನೇಷನ್ನ ಅವನು ಕೊಟ್ಟು ಪ್ಲ್ಯಾನ್ನ ಕೊಡಬೇಕಾದ್ರೆ ಆ 1 ಎಕರೆ 30 ಗುಂಟೆನೂ ಯಾವುದೇ ಪರಿಹಾರ ಇಲ್ದೇ ರಿಜಿಸ್ಟರ್ ಮಾಡಿಕೊಡ್ಬೇಕು ಆ್ಯಕ್ಟ್. ಈ ರೈತ ಕೊಟ್ಟಂಥ ಉಚಿತವಾಗಿ ಕೊಟ್ಟಂಥ ಜಮೀನನ್ನ ಇವರು ಸ್ಟೇಟ್ ಹೈವೇ, ನ್ಯಾಷನಲ್ ಹೈವೇ, ಹೊರವರ್ತುಲ ರಸ್ತೆ ಎಲ್ಲ ಮಾಡಿಕೊಂಡು ಕಮಿಷನ್ ನೋಡಿಕೊಂಡು ಮತ್ತೆ ಕೋಲಿ ಆ ಭೂಮಿ ಕಳ್ಕೊಂಡಲ್ಲ ರೈತ, ಅವನ್ಗಾರು ಫ್ರೀಯಾಗಿ ಕೊಡ್ತಾರ ಓಡಾಡೋಕ್ಕೆ? ಅವನ್ ತಾವು ಟೋಲು. ಇದು ಕಣ್ಣಿಲ್ವೇನ್ರಿ ಇವ್ರಿಗೆ? ಅವು ಏನು ಮಾಡ್ಬೇಕಾ ರೈತ? ನಿಮಗೆ ಆ್ಯಕ್ಟ್ ಮಾಡುವಂಥ ಸಂದರ್ಭದಲ್ಲಿ ನಗರಾಭಿವೃದ್ಧಿ ಸಚಿವರು, ಚೀಫ್ ಸೆಕ್ರೆಟ್ರಿ, ಇದು ರೈತನ ಪರಿಸ್ಥಿತಿ ಏನು? ನಿಮ್ಮ ಈಗೇನು ಮಾಡಿದ್ದೀರಿ, ಆ ಆ್ಯಕ್ಟಲ್ಲೇ ಹೇಳ್ತದೆ 69ರಲ್ಲಿ 5 ವರ್ಷದಲ್ಲಿ ನೀವು ಯಾವುದಕ್ಕೆ ಮಾಸ್ಟರ್ ಪ್ಲ್ಯಾನ್ನ ನಿಗದಿ ಮಾಡ್ತೀರಿ, ಅದನ್ನು ಅಕ್ವಿಷನ್ ಮಾಡದೇ ಇದ್ದರೆ ಆ ರೈತ ಕೇಳಿದಂಥ ಉದ್ದೇಶಕ್ಕೆ 69(2)ನಲ್ಲಿ ಮಾಡಿಕೊಡ್ಬೇಕು ಅಂಥೇಳಿ ಆ್ಯಕ್ಟಲ್ಲೇ ಇದೆ. ಅಂಥದ್ರಲ್ಲಿ ನೀವು ಉಚಿತವಾಗಿ ಭೂಮಿನ ಬರ್ಕೊಡ್ಬೇಕು ಅಂತ ರೈತರಿಗೆ ಹರಾಜು ಮಾಡ್ತಾ ಇದ್ದೀರಲ್ಲ, ಇದು ಒಂದು ಕಡೆ. ನೋಡಿ, ಇನ್ನೊಂದು Bangalore Mysore infrastructure corridor area planning authority ಅಂತ ಇದೆಲ್ಲ ನಿಮ್ಮ ಅಪ್ಲೋಡ್ ಮಾಡ್ತೀನಿ ನಿಮ್ಮ ಪೇಪರ್ಸ್. ಇದರಲ್ಲಿ ನೋಡಿ, ಇದು Country and Town Planning Act 1962 ಪ್ರಕಾರ ಸೆಕ್ಷನ್ 17(2)ನಲ್ಲಿ ಸ್ಪಷ್ಟವಾಗಿದೆ. ಯಾವ ಏರಿಯಾದಲ್ಲಿ ಸಿಂಗಲ್ ಪ್ಲಾಟ್ ಅಥವಾ ಲೇಔಟ್ ಮಾಡ್ತಾರೆ, ಪಾರ್ಕು ಮತ್ತು ರೋಡ್ಸು ಸಿವಿಲ್ ಅಮ್ಯುನಿಟೀಸ್ನ ರಿಲಿಂಗ್ವಿಶ್ ಮಾಡಬೇಕು ಅಂತ ಹೇಳಿ. ಇದಕ್ಕೆ ಜೆಡಾರ್ಲು ಪ್ರಾವಿಷನ್ ಮಾಡ್ಕೊಂಡಿಲ್ಲ. ಯಾವುದರಲ್ಲಿ? ಈ ಬೆಂಗಳೂರು ಮೈಸೂರು ಇನ್ಫ್ರಾಸ್ಟ್ರಕ್ಚರ್ ಕಾರಿಡಾರ್ಲಿ. ಆದರೆ ಅವರು ಏನು ಹೇಳೋದು, ಈಗಾಗಲೇ ಅವ್ರು ಮೈಸೂರು ಬೆಂಗಳೂರು ರೈತರು ಭೂಮಿ ಕಳ್ಕೊಂಡವ್ರೆ, ಅವ್ರಿಗೆ ಪ್ಲ್ಯಾನ್ ಮಾಡಬೇಕಾದ್ರೆ ಕೊಡಬೇಕು ಅಂದರೆ ನೀವು ಕೂಡ ಉಚಿತವಾಗಿ ನ್ಯಾಷನಲ್ ಹೈವೇ ಸ್ಟೇಟ್ ಹೈವೇ ಮಾಡಬೇಕು ಅಂದರು ನಮಗೆ ಬರ್ಕೊಡ್ಬೇಕು.